ನಮಸ್ಕಾರ ವೀಕ್ಷಕರೇ, ಚೆಲುವ ಅಂತ ಚೆನ್ನಿಗ ಚೊಕ್ಕಣ್ಣನ ಕಥೆಯನ್ನು ಹಲವಾರು ಸಂಚಿಕೆಗಳಲ್ಲಿ ನಿಮ್ಮ ಮುಂದೆ ತಂದಿದ್ದೀವಿ. ಇವತ್ತು ಆ ಸರಣಿಯ ಅಂತಿಮ ಸಂಚಿಕೆಗೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. ನೋಡಿ, kalyankumar ಅವರನ್ನು ಕುರಿತಂತೆ ಇದುವರೆಗೆ ಇದ್ದ ಜನಾಭಿಪ್ರಾಯವೇ ಬೇರೆ, ನಮ್ಮ ಈ ಸರಣಿ ಬಂದ ಮೇಲೆ ಉಂಟಾಗಿರುವ ಜನಾಭಿಪ್ರಾಯವೇ ಬೇರೆ. ಎಷ್ಟು ಜನ ಸರಣಿಯನ್ನು ನೋಡಿದಿರೋ, ಅನೇಕರು ಸಾಕಷ್ಟು ಮಾಹಿತಿಗಳನ್ನು ಪಡೆದುಕೊಂಡು ತಮ್ಮ ಅಭಿಪ್ರಾಯವನ್ನು ಬದಲಾಯಿಸಿಕೊಂಡಿದ್ದಾರೆ. ನಮಗೆ ಕೂಡ ಅನೇಕರು ಕರೆ ಮಾಡಿ ಹೇಳಿದ್ದಾರೆ, ಜೊತೆಗೆ ಸಂದೇಶಗಳಲ್ಲಿ ಕೂಡ ಹಾಕಿದ್ದಾರೆ. ಹನುಮಂತರಾವ್ ಕದಂ ಅಂತ ಒಬ್ಬರು ಅಭಿಮಾನಿ, ಅವರು ದಾವಣಗೆರೆಯಲ್ಲಿ ಒಂದು ಕಾಲದಲ್ಲಿ kalyankumar ಅವರು ಬಂದು ಎಷ್ಟೊಂದು ನಾಟಕಗಳನ್ನು ಆಡ್ತಾಯಿದ್ರು, ನಾನು ಅವರ ಅಭಿಮಾನಿ ಸರ್ ಅಂತ ನಮಗೆ ಸಂದೇಶ ಹಾಕಿದ್ದಾರೆ. ಜೊತೆಗೆ ಒಂದಿಷ್ಟು ಫೋಟೋಗಳನ್ನು ಕೂಡ ಕಳಿಸಿದ್ದಾರೆ, ಆವತ್ತಿನ ಆ ನಾಟಕದ ಫೋಟೋಗಳು. ಅಂದರೆ ಕನ್ನಡದ ಅಂದಿನ ಕಲಾವಿದರ ಬಗ್ಗೆ ನಮ್ಮ ಕಲಾಪ್ರೇಮಿಗಳಲ್ಲಿ ಕೇವಲ rajkumar ಅವರ ಬಗೆಗೆ ಮಾತ್ರ ಒಂದು ಅಭಿಮಾನ ಇದೆ, ಬೇರೆಯ ಕಲಾವಿದರಿಗೆ ಸಿಗಬೇಕಾದಂಥ ಗೌರವ ಸಿಗ್ತಾ ಇಲ್ಲ ಅಂತ ಅನೇಕ ಕಡೆಗಳಲ್ಲಿ ಕೂಗುಗಳನ್ನು ಕೇಳ್ತಾ ಇರ್ತೀವಿ. ಇದು ಅರ್ಧ ಸತ್ಯ ಮಾತ್ರ. rajkumar ಅವರಿಗೆ ಅವರ ಸಾಧನೆಗೆ ತಕ್ಕಂತೆ ಹೆಚ್ಚಾದ ಗೌರವ ಸಿಕ್ಕಿರಬಹುದು, ಆದರೆ ಬೇರೆ ಕಲಾವಿದರನ್ನು ಯಾರೂ ಕಡೆಗಣಿಸಿಲ್ಲ. udaykumar ಅವರಿಗಾಗಲಿ, kalyankumar ಅವರಿಗಾಗಲಿ, ವಿಷ್ಣುವರ್ಧನ್ ಅವರಿಗಾಗಲಿ, ಎಲ್ಲ ಕಲಾವಿದರಿಗೂ ಅವರದ್ದೇ ಆದ ಅಭಿಮಾನಿ ಬಳಗ ಇದೆ. ಇವತ್ತಿಗೂ ಅವರನ್ನು ಪ್ರೀತಿಸ್ತಾ ಇದ್ದಾರೆ. ಆ ಕಪ್ಪು ಬಿಳುಪು ಕಾಲದ ಚಿತ್ರಗಳನ್ನು ನೋಡಿ ನಲಿದಂಥ ನಮ್ಮಂಥ ಎಷ್ಟೋ ಸಾವಿರಾರು ಲಕ್ಷಾಂತರ ಜನ ಕನ್ನಡಿಗರು ಇವತ್ತಿಗೂ ಅವರನ್ನೆಲ್ಲ ನೆನೆಸ್ಕೊಳ್ತಾನೆ ಇದ್ದಾರೆ. ಇಂಥ ಅಭಿಮಾನಿಗಳಿಗಾಗಿ ನಾವು ಆ ಕಲಾವಿದರ ಬಗೆಗೆ ಗೊತ್ತಿಲ್ಲದೇ ಇರುವ ಮಾಹಿತಿಗಳನ್ನು ತಂದು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಜೊತೆಗೆ ಯಾವುದಾದರೂ ಸಾಧ್ಯವಿರುವ ಕಡೆಗಳಲ್ಲಿ ಅವರನ್ನು ಕುರಿತಂಥ ದಾಖಲೆಗಳನ್ನು ಇಟ್ಕೊಂಡು ಪುಸ್ತಕಗಳ ಪ್ರಕಟಣೆಯನ್ನು ಕೂಡ ಖಂಡಿತವಾಗಿಯೂ ಮಾಡ್ತೀವಿ. ನೋಡಿ, kalyankumar ಅವರು ಕನ್ನಡ ಚಿತ್ರರಂಗಕ್ಕೆ ಬಂದರು, ತಮಿಳು ಚಿತ್ರರಂಗಕ್ಕೆ ಹೋದರು, ಮತ್ತೆ ಕನ್ನಡಕ್ಕೆ ವಾಪಸ್ಸಾದರು. ಇಲ್ಲಿ ಅವರ ಮಾರ್ಕೆಟ್ ಬಿದ್ದು ಹೋಗಿತ್ತು. ಅದಾದ ಮೇಲೆ ಬೇರೆ ಬೇರೆ ಉದ್ದಿಮೆಗಳನ್ನು ನಡೆಸೋದಕ್ಕೆ ಹೋಗಿ ಕೈ ಸುಟ್ಕೊಂಡ್ರು. ಅಷ್ಟರಲ್ಲಿ ಆರೋಗ್ಯ ಕೂಡ ಕೈ ಕೊಟ್ಟಿತ್ತು. ಆದರೆ ಒಂದು ತಾಯಿಯ ನುಡಿ ಚಿತ್ರದಿಂದ ಮತ್ತೆ ಫೀನಿಕ್ಸ್ನಂತೆ ಎದ್ದು ಬಂದರು. ಅದಾದ ಮೇಲೆ ಒಂದಿಷ್ಟು ಚಿತ್ರಗಳು ಸಿಕ್ಕಿದ್ವು, ಚಿತ್ರಗಳಲ್ಲಿ ನಟಿಸ್ತಾ ಹೋದರು. ಆದರೆ ಅವರ ಜೀವನ ಶೈಲಿಯೇ ಒಂದು ರೀತಿಯಲ್ಲಿ ಮೊದಲಿನಿಂದ ಒಂದು ಲ್ಯಾವಿಶ್ ಆಗಿ ಬದುಕಿದಂಥವ್ರವರು. ಹಾಗಾಗಿ ಯಾವುದಕ್ಕೂ ಕಡಿಮೆ ಮಾಡಿಕೊಳ್ಳಿಲ್ಲ. ಅದರಿಂದಾಗಿ ಅವರು ದುಡ್ಡನ್ನು ಉಳಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಹಾಗಂತ ಅವರೇನು ಗತಿ ಇಲ್ಲದೆ ಕೊನೆಗಾಲದಲ್ಲಿ ಕಷ್ಟಪಟ್ಟರು ಅಂತ ಕೆಲವರು ತಿಳ್ಕೊಂಡಿದ್ದಾರಲ್ಲ, ಅದು ಸುಳ್ಳು ಅಂತ ಅವ್ರ ಮನೆಯವರು ಈಗಾಗಲೇ ಹೇಳಿದ್ದಾರೆ. ಆಗಸ್ಟ್ 1ನೇ ತಾರೀಕು 1999ನೇ ಇಸ್ವಿ, ಕಳೆದ ಸಹಸ್ರಮಾನದ ಕೊನೆಯ ವರ್ಷ, kalyankumar ಅವರು ಶ್ವಾಸಕೋಶದ ಕ್ಯಾನ್ಸರ್ನಿಂದಾಗಿ ಕೊನೆಯುಸಿರನ್ನು ಎಳೀತಾರೆ. kalyankumar ಅವರ ಅಂತ್ಯದ ಕುರಿತಂತೆ ನಮ್ಮಲ್ಲಿ ಕೇವಲ ದಿನಾಂಕದ ಮಾಹಿತಿ ಇತ್ತು. ಅವರು ಹಿಂದೆ ಚಿತ್ರಗಳಲ್ಲಿ ಅಭಿನಯಿಸಿದ್ದು, ಅವರು ಪಡೆದಂಥ ಪ್ರಶಸ್ತಿಗಳು, ಇದರ ಬಗ್ಗೆ ಮಾಹಿತಿ ಮಾತ್ರ ಇತ್ತು. ಆದರೆ ಅವರ ಅಕ್ಕನ ಮಕ್ಕಳಾದಂಥ ಶ್ರೀವತ್ಸನ್ ಹಾಗೂ ಶರತ್ ಕುಮಾರ್ ಅವರು ನಮ್ಮ ಸಂಪರ್ಕಕ್ಕೆ ಬಂದ ಮೇಲೆ ನಮಗೆ ತುಂಬ ಮಾಹಿತಿ ಸಿಕ್ಕಿದೆ. ಅದನ್ನೆಲ್ಲ ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ. kalyankumar ಅವರ ಅಂತಿಮ ಯಾತ್ರೆಯ ಕುರಿತಂತೆ ಕೂಡ ಅವರು ತುಂಬ ಅಮೂಲ್ಯವಾದಂಥ ಒಂದು ವಿಡಿಯೋವನ್ನು ನಮಗೆ ಕೊಟ್ಟಿದ್ದಾರೆ. ಅದನ್ನು ನಿಮಗೆ ಇಲ್ಲಿ ನಾವು ತೋರಿಸ್ತಾ ಇದ್ದೀವಿ. kalyankumar ಅವರು ಕಾಲವಾದಾಗ ಕರ್ನಾಟಕದಲ್ಲಿ ಜನತಾ ಸರ್ಕಾರ ಇತ್ತು. JH Patel ಅವರು ಮುಖ್ಯಮಂತ್ರಿಗಳಾಗಿದ್ದರು. kalyankumar ಅವರ ನಿಧನದ ವಾರ್ತೆ ಕನ್ನಡದ ಪ್ರಮುಖ ವಾಹಿನಿಗಳಲ್ಲಿ ಸುದ್ದಿಯಲ್ಲಿ ತೇಲಿ ಬರುತ್ತೆ. ಜೊತೆಗೆ ಅವರು ತಮಿಳು ಚಿತ್ರರಂಗದ ಒಬ್ಬ ದೊಡ್ಡ ಕಲಾವಿದರಾಗಿದ್ದರಿಂದ ಅಲ್ಲಿನ ವಾಹಿನಿಗಳಲ್ಲಿ ಕೂಡ ಆ ಸುದ್ದಿ ತೇಲಿ ಬರುತ್ತೆ. ಜೊತೆಗೆ ಅಮೆರಿಕದ ಒಂದು ವಾಹಿನಿಯಲ್ಲಿ ಕೂಡ ದಕ್ಷಿಣ ಭಾರತದ ಒಬ್ಬ ಕಲಾವಿದರು ಇವತ್ತು ಕಣ್ಮರೆಯಾದರು ಅನ್ನುವ ಸುದ್ದಿ ಬಂದಿತ್ತು ಅಂತ ಅವರ ಮನೆಯವರು ಹೇಳಿದ್ರು. kalyankumar ಅವರ ಅಂತಿಮ ಯಾತ್ರೆಗೆ rajkumar ಅವರು ಸೇರಿದಂತೆ ಚಿತ್ರರಂಗದ ಅನೇಕ ದಿಗ್ಗಜರು ಬಂದು ಅಂತಿಮ ನಮನವನ್ನು ಸಲ್ಲಿಸಿದ್ದಾರೆ. ಕುಮಾರತ್ರಯರು ಅಂತಲೇ ಹೆಸರಾದ rajkumar, udaykumar ಹಾಗೂ kalyankumar ಅವರ ಪೈಕಿ ಆ ಸಂದರ್ಭದಲ್ಲಿ ಉಳಿದಿದ್ದವರು rajkumar ಅವರು ಮಾತ್ರ. ಅವರು ಬಂದು ಭಾವುಕರಾಗಿ, udaykumar ಹೋದ, ಇವರು ಎದ್ದು ಹೋದರು, ನಾನೊಬ್ಬನೇ ಉಳಿದಿದ್ದೀನಿ ಅಂತ ಬಹಳ ದುಃಖದಿಂದ ಹೇಳ್ಕೊತಾರೆ. ಇನ್ನು ತಮ್ಮ ತಾಯಿ ಕರಳು, ಭೂದಾನ, ಲಾಯರ್ ಮಗಳು, ಬಂಗಾರಿ, ಮೈಸೂರು ಟಾಂಗ ಮೊದಲಾದ ಚಿತ್ರಗಳಲ್ಲಿ kalyankumar ಅವರನ್ನು ನಾಯಕರಾಗಿ ಮೆರೆಸಿದಂಥ GV Iyer ಅವರು ಕೂಡ ಏನು ಹೇಳಲಿ ನಾನು, ಇಂಥ ಮಿತ್ರನನ್ನು ಕಳ್ಕೊಂಡಿದ್ದೀನಿ ಅಂತ ಕಂಬನಿಯನ್ನು ಕರೀತಾರೆ. kalyankumar ಅವರ ನಾಯಕತ್ವದಲ್ಲಿ ಬೆರೆತ ಜೀವ ಚಿತ್ರವನ್ನು ನಿರ್ಮಾಣ ಮಾಡಿದಂಥ ಶಿವರಾಮ್ ಅವರು ಕೂಡ ಕಂಬನಿ ಕರೀತಾರೆ. ಜೊತೆಗೆ ಶ್ರೀನಾಥ್ ಅವರು, kalyankumar ಅವರ ಒಬ್ಬ ಜನಪ್ರಿಯ ನಾಯಕಿಯಾದಂಥ ಸರೋಜಾದೇವಿಯವರು, ಸುಂದರ್ರಾಜ್ ಅವರು, ವಾದಿರಾಜ್, ದ್ವಾರಕೀಶ್, ಹೀಗೆ ಅವರ ಜೊತೆಯಲ್ಲಿ ಚಿತ್ರರಂಗದಲ್ಲಿ ದುಡಿದಂಥ ಅನೇಕ ಧುರೀಣರು ಬಂದು ತಮ್ಮ ದುಃಖವನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ. ಆ ಎಲ್ಲ ದಿಗ್ಗಜರ ಮಾತುಗಳನ್ನು ಈಗ ನೀವೇ ನೋಡ್ತೀರಿ.
ಕನ್ನಡದ ಚಲುವಾಂತ ಚೆನ್ನಿಗ, ಜನಪ್ರಿಯ ನಾಯಕ ನಟ kalyankumar ಇನ್ನಿಲ್ಲ. ಅವರು ಇಂದು ಬೆಳಿಗ್ಗೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ನಿಧನ ಹೊಂದಿದರು. ಅವರಿಗೆ 70 ವರ್ಷ ವಯಸ್ಸಾಗಿತ್ತು. ಪತ್ನಿ ಹೆಸರಾಂತ ನಟಿ ರೇವತಿ. ಕಳೆದ ವಾರ ಚಿತ್ರೀಕರಣ ಸಮಯದಲ್ಲಿ ಕುಸಿದು ಬಿದ್ದ kalyankumar ಅವರನ್ನು ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಪೋಷಕ ನಟರಾಗಿಯೂ ಕನ್ನಡ ಚಿತ್ರರಸಿಕರ ಮನಸೂರೆಗೊಂಡಿದ್ದ kalyankumar ಕಿರುತೆರೆಯ ಮೆಗಾ ಧಾರಾವಾಹಿಗಳಲ್ಲೂ ಅಭಿನಯಿಸುತ್ತಿದ್ದರು.
ಕನ್ನಡದ ಅತ್ಯಂತ ಸೊಗಸುಗಾರ ನಟನೆಂದು ಹೆಸರು ಮಾಡಿದ್ದ, ಚೆಲುವಂತ ಚೆನ್ನಿಗನೆಂದು ಕರೆಸಿಕೊಂಡಿದ್ದ 60ರ ದಶಕದ ಕನ್ನಡ ಚಿತ್ರರಂಗದ ಕುಮಾರತ್ರಯರಲ್ಲಿ ಒಬ್ಬರೆಂದು ಹೆಸರಾದ kalyankumar ಕನ್ನಡ ಚಿತ್ರರಂಗ ಪ್ರವೇಶಿಸಿದ್ದು 1954ರಲ್ಲಿ ನಟಶೇಖರ ಚಿತ್ರದ ಮೂಲಕ. ಅಂದಿನಿಂದ ಪ್ರಾರಂಭವಾದ ಚೊಕ್ಕಣ್ಣ ಎಂಬ ಮೂಲ ಹೆಸರಿನ kalyankumar 80ರ ದಶಕದವರೆಗೆ ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ನಾಯಕ ನಟನಾಗಿ ಮಿಂಚಿದರು. ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಕುಮಾರಿ ಜಯಲಲಿತಾ ಅಭಿನಯದ ಮೊದಲ ಚಿತ್ರ ಕನ್ನಡದ ಮಾವನ ಮಗಳು ಚಿತ್ರದಲ್ಲಿ kalyankumar ನಾಯಕರಾಗಿ ಅಭಿನಯಿಸಿದ್ದರು. ಕನ್ನಡದ ಪ್ರಪ್ರಥಮ ವರ್ಣಚಿತ್ರ ಅಮರಶಿಲ್ಪಿ ಜಕಣಾಚಾರ್ಯ ಚಿತ್ರದಲ್ಲಿ ನಾಯಕನಾಗಿ ಅಭಿನಯಿಸಿದ ಹಿರಿಮೆ ಅವರದ್ದು. ಈ ಚಿತ್ರದ ಚೆಲುವಾಂತ ಚೆನ್ನಿಗನ ನಲಿದಾಡುವ ಎಂಬುದು ಅವರ ಅನ್ವರ್ಥ ನಾಮವಾಗಿತ್ತು ಎಂಬುದರಲ್ಲಿ ಎರಡನೇ ಅಭಿಪ್ರಾಯವಿರಲಿಲ್ಲ.
ಕಾಣ್ಬೆರಾಣಿ ಒಲಿದು ಬಾ ನಲಿದು ಬಾ ನಾಗವೇಣಿ.
ಕಲಾತ್ಮಕ ಚಿತ್ರಗಳಲ್ಲೂ ಅಭಿನಯಿಸಿದ ಹೆಗ್ಗಳಿಕೆ kalyankumar ಅವರದ್ದು. ಪುಟ್ಟಣ್ಣ ಕಣಗಾಲರ ಮೊದಲ ನಿರ್ದೇಶನದ ಬೆಳ್ಳಿ ಮೋಡ, ಎಂ.ವಿ. ಕೃಷ್ಣಸ್ವಾಮಿ ನಿರ್ದೇಶನದ ಸುಬ್ಬಾಶಾಸ್ತ್ರಿ ಅವುಗಳಲ್ಲಿ ಮುಖ್ಯವಾದವು. ನೆಂಜಿಲ್ ಒರು ಆಲಯಂ ಮುಂತಾದ ತಮಿಳು ಚಿತ್ರಗಳಲ್ಲಿ ನಟಿಸಿ ಅವರು ತಮಿಳುನಾಡಿನಲ್ಲಿ ಕೂಡ ಮನೆ ಮಾತಾಗಿದ್ದರು. ಈ 4 ದಶಕಗಳಲ್ಲಿ ಸುಮಾರು 200 ಚಿತ್ರಗಳಲ್ಲಿ ಅಭಿನಯಿಸಿದ್ದ kalyankumar ಕನ್ನಡದ 60-70ರ ದಶಕದ ಪ್ರಮುಖ ನಾಯಕಿಯರೊಂದಿಗೆ ಮತ್ತು ನಿರ್ದೇಶಕರೊಂದಿಗೆ ನಟಿಸಿದ್ದರು.
ಪುರಾಣಗಳನೋದಿ ಬೆಂಡಾದೆ ಅತಿಶೀಲಗಳು.
ಏನ್ ಮಾತಾಡೋದಯ್ಯ? ಒಬ್ಬ ನನ್ನ ಆಪ್ತ ಸ್ನೇಹಿತನ ಕಳ್ಕೊಂಡಿದ್ದೇನೆ. ನಾನೇನ್ ಮಾತಾಡ್ತೀನಿ? ನಾನೇನು ಮಾತಾಡಕ್ಕಾಗೋಲ್ಲ.
ದೊಡ್ಡ ವ್ಯಕ್ತಿ, ದೊಡ್ಡ ವ್ಯಕ್ತಿ, ಆತ್ಮೀಯರು. ಹೆಚ್ಚು ಕಮ್ಮಿ ಮೂರು ಕುಮಾರಗಳು ಒಟ್ಟಿಗೆ ಹೋಗಿ ಸೇರಿದ್ದು ನಾವಲ್ಲಿ ಫಸ್ಟ್ ಮೊದಲನೇ ಸಲ ಬೇಟೆ ಕಣ್ಣಪ್ಪ ಸಂದರ್ಭದಲ್ಲಿ. udaykumar ಹೊರಟೋದ್ರು, ಇವರು ಎದ್ದು ಬಿಟ್ರು. ಎಲ್ಲರೂ ದೊಡ್ಡ ದೊಡ್ಡವರೆಲ್ಲ ಹೇಳ್ತಾರೆ ಆತ್ಮಕ್ಕೆ ಶಾಂತಿ ಸಿಕ್ಲಿ ಅಂತ. ಆತ್ಮ ಯಾರು ನೋಡಿದವರಿಲ್ಲ. ಬದುಕಿರುವಾಗಲೇ ಗೊತ್ತಾಗ್ತಿತ್ತು ಅದೇನು ಆ ಒಳಗಡೆ ಏನಿದೆ ಎತ್ತ ಅಂತ ಅನ್ನೋದು. ಆ ಕರೆಂಟೇ ಹೊರಟೋದ್ಮೇಲೆ ಇನ್ನು ಅದಕ್ಕೆ ಏನು ಹೇಳಿದ್ರು ಅಷ್ಟೇನೆ. ಅದೇ ನಾವಿರೋವರೆಗೂ ನೆನಪೊಂದೇ ಚಿರವಾಗಿರುತ್ತೆ ಅಷ್ಟೆ.
ಅವರು ಸುಖವಾಗಿದ್ದನ್ನು ನೋಡಿದೆ, ಮತ್ತು ಅವರು ಕಷ್ಟಪಡ್ತಾ ಇದ್ದಾಗಲೂ ನೋಡಿದೆ. ಸುಖವಾಗಿದ್ದಾಗ ಹೇಗಿದ್ರೋ ಹಾಗೆ ಕಷ್ಟ ಬಂದಾಗಲೂ ಅದೇ ರೀತಿ ಇರ್ತಿದ್ರು, ಅದೇ ನಗುಮುಖ. ಅವ್ರಿಗಿರೋ ಒಂದು ಧೈರ್ಯ ನಾನು ಯಾರಲ್ಲೂ ನೋಡಿಲ್ಲ.
ಯಾವತ್ತೂ ಹೇಳ್ತೀನಿ, ದೇವರಿಗೂ ಕೂಡ ಒಳ್ಳೇದೇ ಬೇಕು, ಅವನು ಕೆಟ್ಟದ್ದನ್ನು ಆರಿಸ್ಕೊಳ್ಳೋದಿಲ್ವಂತೆ. ಹಾಗೆ ಅವನು ಒಳ್ಳೇದನ್ನೇ ಆರಿಸ್ಕೊಂಡು ಕಲ್ಯಾಣ್ ಕುಮಾರ್ನ ಕರ್ಕೊಂಡು ಹೋಗಿದ್ದಾನೆ.
ಕರ್ನಾಟಕದಲ್ಲಿ, ತಮಿಳುನಾಡಿನಲ್ಲಿ ಅತ್ಯಂತ ಜನಾನುರಾಗಿ ಕಲಾವಿದರಾಗಿದ್ದು, ಇವತ್ತಿನ ದಿವಸ ಚಿತ್ರೋದ್ಯಮ ಅವರನ್ನು ಕಳೆದುಕೊಂಡು ದುಃಖತಪ್ತವಾಗಿದೆ.
ನಾವು ಚಿಕ್ಕ ವಯಸ್ಸಿಂದ ನೋಡಿದ್ವಲ್ಲ, ದೊಡ್ಡ ದೊಡ್ಡ ಕಾರಲ್ಲಿ ಬರೋರು ಸ್ಟುಡಿಯೋಗೆ.
ಆಮೇಲೆ ಹಾಗೇನೆ ಎಲ್ಲಾನು ಪಾಪ ಎಷ್ಟೇ ಇದ್ರು ದೊಡ್ಡ ಮನುಷ್ಯ.
ಹೋದಲ್ಲೆಲ್ಲ ನಗುವಿನ ಅಲೆ ಎಬ್ಬಿಸಿ ಎಲ್ಲರನ್ನ ಆತ್ಮೀಯವಾಗಿ ಕಾಣುವಂಥ ನನ್ನ ಸ್ನೇಹಿತ ಕಲ್ಯಾಣ್ ಇನ್ನಿಲ್ಲ.
ನಾವು ನಿಜವಾಗ್ಲೂ ಒಂದು ರತ್ನ ಕಳ್ಕೊಂಡ್ವೇನೋ ಅನ್ನುವಂಥ ವೇದನೆ, ನೋವು ನಮಗೆ ಮಾತಿನಲ್ಲಿ ಹೇಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ.
ಇಂದು ಮುಂಜಾನೆ ಅಗಲಿ ಹೋದ ಈ ಮಹಾನಟನಿಗೆ ಮುಖ್ಯಮಂತ್ರಿ ಶ್ರೀ ಜೆ.ಎಚ್. ಪಟೇಲರು ಸೇರಿದಂತೆ ಇಡೀ ಕನ್ನಡ ಚಿತ್ರರಂಗ ಭಾವಪೂರ್ಣ ನಮನ ಸಲ್ಲಿಸಿತು.
ಚಿತ್ರನಟ ಕಲ್ಯಾಣ್ಕುಮಾರ್ ನಿಧನಕ್ಕೆ ಕೇಂದ್ರ ಸಚಿವ ಅನಂತಕುಮಾರ್, ಬಿಜೆಪಿ ನಾಯಕರಾದ ಯಡಿಯೂರಪ್ಪ, ಈಶ್ವರಪ್ಪ, ಸಚಿವೆ ಲೀಲಾದೇವಿ ಪ್ರಸಾದ್ ಸಂತಾಪ ಸೂಚಿಸಿದ್ದಾರೆ.
Kalyan Kumar ಇನ್ನಿಲ್ಲ. 65 ವಯಸ್ಸಿನ ಕಲ್ಯಾಣ್ಕುಮಾರ್ ಶ್ವಾಸಕೋಶದ ಕ್ಯಾನ್ಸರ್ನಿಂದ ಬಳಲುತ್ತಿದ್ದು ಕಳೆದ ವಾರ ಬೆಂಗಳೂರಿನ ಆಸ್ಪತ್ರೆಯೊಂದಕ್ಕೆ ಸೇರಿಸಲಾಗಿತ್ತು.
ಆ ನಮ್ಮಪ್ಪ ಹನುಮಪ್ಪ ಹೇಗಿದ್ದ ಗೊತ್ತಾ? ಎದೆಗೆ ಬೆಣ್ಣೆ ಹಚ್ಕೊಂಡು, ತೋಳ್ನಲ್ಲಿ ತುಳಸಿ ಮಾಲೆ ಕಟ್ಕೊಂಡು, ಮುಖದಲ್ಲಿ ತಳತಳ ಅಂತ ಕಳೆ ತುಂಬಿಕೊಂಡು ಹೇಗಿದ್ದ ಗೊತ್ತಾ?
ರಾತ್ರಿ ದೇಹಸ್ಥಿತಿ ವಿಷಮಿಸಿ ಇಂದು ಮುಂಜಾನೆ ಇಹಲೋಕದ ನಾಟಕ ರಂಗದಿಂದಲೇ ನಿರ್ಗಮಿಸಿದರು.
ರಾಮಾಯಣ ಕಾಲದಲ್ಲಿ ಬಾಲಕ್ ಬೆಂಕಿ ಹಚ್ಕೊಂಡು ಲಂಕೆನೆಲ್ಲ ಸುತ್ತನಲ್ಲ, ಹಾಗೆ ಜಗದಗ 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 ಚಂದ್ರಪ್ಪ, ನೀವಾದ್ರೂ ನಿಲ್ಲಿಸಬಾರ್ದೆ.
ಹೆಸರಾಂತ ತಾರಾಪತ್ನಿ, ಕಾದಂಬರಿಗಾರ್ತಿ ರೇವತಿ ಹಾಗೂ ಸಾಕು ಪುತ್ರನನ್ನು ಕಲ್ಯಾಣ್ ಕುಮಾರ್ ಅಗಲಿದ್ದಾರೆ.
ನಿಲ್ಸೋದೆ ಸತ್ರು ನಿಲ್ಸೋಲ್ಲ. 5,000 ರೂಪಾಯಿ ಆದ್ರೂ ಪರವಾಗಿಲ್ಲ.
70ರ ಈ ವಯಸ್ಸಿನಲ್ಲೂ ಕಿರುತೆರೆಯ ಧಾರಾವಾಹಿಗಳ ಮೂಲಕ ಕಲ್ಯಾಣ್ ಕುಮಾರ್ ಅಪಾರ ಪ್ರೇಕ್ಷಕ ಲೋಕವನ್ನು ಹಿಡಿದಿಟ್ಟುಕೊಂಡಿದ್ದ ಧೀಮಂತ ನಟ.
ಏನಮ್ಮ? ಇವ್ರಿಗೆ ಯಾವ ಮಹಾಲೆಕ್ಕ? 1000 ನಾಯಿ ಮರಿ ಬೇಕಾದ್ರೆ ತೆಗೆದು ಬಿಸಾಕ್ಬಿಡ್ತಾರೆ.
ಕಲ್ಯಾಣ್ ಕುಮಾರ್ ಪಾರ್ಥಿವ ಶರೀರವನ್ನು ಇಂದು ಬೆಳಗ್ಗೆಯಿಂದ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಪ್ರಾಂಗಣದಲ್ಲಿ ಸಾರ್ವಜನಿಕ ದರ್ಶನಕ್ಕೆ ಇಡಲಾಗಿತ್ತು.
ಹುಡುಗಿ ತುಂಬಾ ಆಸೆ ಪಟ್ಟು ಕೇಳ್ಕೊಳ್ತಾ ಇದೆ, ಬಿಟ್ಟು ಬಿಡ್ರಪ್ಪ. ಅಯ್ಯೋ ಪಾಪ, ದೊಡ್ಡ ಮನುಷ್ಯ ಬಹಳ ಕೇಳ್ಕೊಳ್ತಾರೆ.
ಅಪರಾಹ್ನ ವಿಲ್ಸನ್ ಗಾರ್ಡನ್ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸಲಾಯಿತು.
ಬಿಟ್ಬಿಡಂತೀಯ?
1954ರಲ್ಲಿ ನಟಶೇಖರ ಚಿತ್ರದ ಮೂಲಕ ಥಳುಕಿನ ಲೋಕ ಪ್ರವೇಶಿಸಿದ ಕಲ್ಯಾಣ್ ಕುಮಾರ್ 60-70ರ ದಶಕದಲ್ಲಿ ಗ್ಲಾಮರಸ್ ನಟನಾಗಿ ರಸಿಕ ಲೋಕವನ್ನು ಹಿಡಿದಿಟ್ಟುಕೊಂಡಿದ್ದ ಪ್ರತಿಭಾವಂತ ಅಭಿನೇತ. ಕನ್ನಡದ ಜೊತೆಗೆ ತಮಿಳು, ತೆಲುಗು ಸೇರಿ 5 ಭಾಷೆಗಳಲ್ಲಿ ಅಭಿನಯಿಸಿದ ಕಲೆಯನ್ನು ಸಾದರಪಡಿಸಿದ ಕಲಾವಿದ ಅವರಾಗಿದ್ದರು. ರಾಜ್ಯೋತ್ಸವ ಪ್ರಶಸ್ತಿ, ಕನ್ನಡ ನಾಟಕ ಅಕಾಡೆಮಿ ಪ್ರಶಸ್ತಿ ಸೇರಿ ಅಪಾರ ಬಿರುದು ಬಾವಲಿಗಳಿಗೆ ಪಾತ್ರರಾಗಿದ್ದ ಕಲ್ಯಾಣ್ ಕುಮಾರ್ ಆ ಕಾಲದ ನಟ ನಟಿಯರಂತೆಯೇ ರಂಗಭೂಮಿಯಿಂದಲೇ ಬೆಳ್ಳಿತೆರೆಯ ಬಣ್ಣದ ಲೋಕ ಪ್ರವೇಶಿಸಿದವರು. ವೃತ್ತಿ ರಂಗಭೂಮಿಯ ಬೆಳವಣಿಗೆಗಾಗಿ ತಮ್ಮದೇ ಕೊಡುಗೆಯನ್ನು ಸಲ್ಲಿಸಿದರು. ಅಶಕ್ತ ಕಲಾವಿದರ ನೆರವಿಗಾಗಿ ಸಂಘಟನೆಯೊಂದನ್ನು ಸಂಯೋಜಿಸಿ ನೆರವಾದರು.
ನನ್ನಪ್ಪ ಹಾಗಂತ 100 ಸಲ ಕೇಳು ನನ್ನ ತಂದೆ. ಈ ಶೆಟ್ರಿಗೆ ನಿನ್ನ ಜಾಡ್ಸಿ ಎದುರು ಮಾತಾಡೋ ಗಂಡುಗಲಿ ಈ ಊರ್ನಲ್ಲಿ ನನ್ನ ಬಿಟ್ರೆ ಬೇರೆ ಯಾರು ಇರ್ಲಿಲ್ಲ.
200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅವರ ಅಭಿನಯ ರಸಿಕ ಲೋಕವನ್ನು ತಣಿಸಿದೆ.
ಆಹಾ, ಪುಣ್ಯಾತ್ಮ, ಇವಾಗ ನೀನ್ ನನ್ನ ಜೊತೆಗಿದೆಯಲ್ಲ.
ಕನ್ನಡದ ಮೊಟ್ಟ ಮೊದಲ ವರ್ಣಚಿತ್ರ ಅಮರಶಿಲ್ಪಿ ಜಕಣಾಚಾರಿಯ ಅಭಿನಯ ನೋಟಕರ ಕಣ್ಣಿಗೆ ಕಟ್ಟಿದಂತಿದೆ.
ಜೈ ಬಜರಂಗಿ ಬಲೆ, ಜೈ ಆಂಜನೇಯ.
ಬೆಳ್ಳಿಮೋಡ, ಗಾಳಿಗೋಪುರ, ಭೂದಾನ ಚಿತ್ರಗಳ ಅಭಿನಯ ಅಪಾರವಾದದ್ದು.
ಶಾಣಣ್ಣ, ನಮ್ಮಣ್ಣನ ಕಲೆ ಬೆಲೆ ಏನು ಅಂತ ನಿನ್ ಚಿಕ್ಕಪ್ಪನ ಕಿವಿ ತೆರೆದು ಕೇಳಣ್ಣ.
ತಮಿಳುನಾಡಿನ ಜನಪ್ರಿಯ ರಾಜಕಾರಣಿ ಜಯಲಲಿತಾ ಜೊತೆ 70ರ ದಶಕದಲ್ಲಿ ಅವರು ಅಭಿನಯಿಸಿದ ಮಾವನ ಮಗಳು, ಬದುಕುವ ದಾರಿ ಚಿತ್ರಗಳದ್ದು
ಎಷ್ಟೇ ಆಗ್ಲಿ ಅವ್ರು ನಿಮ್ಮ ಅಣ್ಣ. ಏನೋ ಕೋಪದ ಭರದಲ್ಲಿ ನಾಲ್ಕು ಮಾತಾಡಿದ್ರೆ ಮನೆನೇ ಬಿಟ್ಟು ಹೊರಟೋಗೋದೇನೋ ಹುಚ್ಚ.
ಇನ್ನೇನು, ದೊಡ್ಡವ್ರನ್ನ ಚಿಕ್ಕವರು ಸಣ್ಣ ಪುಟ್ಟ ಮಂದಿ ಎದುರಿನಲ್ಲಿ ಎದುರು ಹಲ್ತಾ ನಿಂತ್ಕೋಬೇಕಾಗಿತ್ತೇನೋ.
ಮರೆಯಲಾಗದ ಯಶಸ್ಸು.
ನನ್ನ ಜೊತೆಯಲ್ಲಿ ಇಷ್ಟು ದಿವಸ ಸಹಕರಿಸಿದ್ದಕ್ಕಾಗಿ ನಿಮಗೆಲ್ಲ thanks. Bye.
Sir, Government ಇಂದ 1000 ಮೂಟೆ ಸಿಮೆಂಟ್ಗೆ ಇಂಡೆಂಟ್ ಬಂದಿದೆ, ನಿಮ್ ಸಿಗ್ನೇಚರ್ ಬೇಕಾಗಿತ್ತು.
S.
ಅಲ್ಲಿಂದ್ರೆ ನಾಳೆಯಿಂದ ಹೇಗಿದ್ರು ಎಲ್ಲಾ ಪೇಪರ್ಸ್ಗೂ ನೀವೇ ರುಜು ಮಾಡ್ಬೇಕಲ್ಲ, ಅದು ಇವತ್ತಿಂದ ಅಭ್ಯಾಸ ಆಗ್ಲಿ, ತಗೊಳ್ಳಿ ರುಜು ಮಾಡಿ.
Jagadish, good luck.
ಬಹುಮುಖ ಕಲಾಪ್ರತಿಭೆಯ kalyankumar ನಿಧನಕ್ಕೆ ಕನ್ನಡ ಚಿತ್ರರಂಗ, ರಸಿಕಲೋಕ, ಅಭಿಮಾನಿ ಬಳಗ, ರಾಜಕೀಯ ನಾಯಕಗಣ ಬಾಷ್ಪಾಂಜಲಿ ಕರೆದಿದೆ. ಬೆಳಗಿನಿಂದಲೇ ಪಾರ್ಥಿವ ಶರೀರದ ದರ್ಶನ ಪಡೆದು ಅಂತಿಮ ನಮನ ಸಲ್ಲಿಸಿದ ಮಾನ್ಯರು, ಮಹಾಮಾನ್ಯರು, ಗಣ್ಯರು, ನಾಯಕರು ಅಪಾರ. ವರನಟ ಡಾಕ್ಟರ್ rajkumar 60-70ರ ದಶಕದ ಅಭಿನಯದ ನೆನಪು ಮಾಡಿಕೊಂಡರು. ಭೂದಾನ ಚಿತ್ರದಲ್ಲಿ ಕುಮಾರತ್ರಯರು ನಟಿಸಿದ್ದನ್ನು ಮೇಲಿಂದ ಮೇಲೆ ಸ್ಮರಿಸಿಕೊಂಡರು. ಅವರ ಕೊರಳು ತುಂಬಿ ಬಂದಿತು.
ಉತ್ತಮವಾದ ವ್ಯಕ್ತಿತ್ವ, ಬಹಳ ಆತ್ಮೀಯ, ತುಂಬ ಹತ್ತಿರವಾಗಿದ್ದವರು, ಹೃದಯಕ್ಕೆ ಬಹಳ ಹತ್ತಿರವಾಗಿದ್ದವರು ಅವರು. ನನಗೆ ಈ ಪಾಲ್ಕೆ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ಬಂದು ಕಣ್ಣಲ್ಲಿ ನೀರು ಹಾಕೊಂಡ್ರು. ನನಗೆ ಇಷ್ಟರ ಮಟ್ಟಿಗೆ ಬಂದಿದ್ರು ಕೂಡ ಈ ಸಂತೋಷ ಆಗ್ತಾ ಇರಲಿಲ್ಲ ನನಗೆ ಅಂತ ಹೇಳ್ತಾ ಇದ್ರು ಅವರು. ಹೆಚ್ಚು ಕಮ್ಮಿ ಮೂರು ಕುಮಾರಗಳು ಒಟ್ಟಿಗೆ ಹೋಗಿ ಸೇರಿದ್ದು ನಾವಲ್ಲಿ ಫಸ್ಟ್ ಮೊದಲನೇ ಸಲ ಬೇಡ್ರ ಕಣ್ಣಪ್ಪ ಸಂದರ್ಭದಲ್ಲಿ. udaykumar ಹೊರಟೋದ್ರು, ಇವರು ಎದ್ದು ಬಿಟ್ರು. ಎಲ್ಲರೂ ದೊಡ್ಡ ದೊಡ್ಡವರೆಲ್ಲ ಹೇಳ್ತಾರೆ ಆತ್ಮಕ್ಕೆ ಶಾಂತಿ ಸಿಕ್ಲಿ ಅಂತ. ಆತ್ಮ ಯಾರು ನೋಡಿದವರಿಲ್ಲ. ಬದುಕಿರುವಾಗಲೇ ಗೊತ್ತಾಗ್ತಿತ್ತು ಅದೇನು ಆ ಒಳಗಡೆ ಏನಿದೆ ಅಂತ. ಆ ಕರೆಂಟೇ ಹೊರಟೋದ್ಮೇಲೆ ಇನ್ನು ಅದಕ್ಕೆ ಏನು ಹೇಳಿದ್ರು ಅಷ್ಟೇನೆ. ಅದೇ ನಾವಿರೋವರೆಗೂ ನೆನಪೊಂದೇ ಚಿರವಾಗಿರುತ್ತೆ ಅಷ್ಟೆ.
ಅಭಿನಯ ಶಾರದೆ ಬಿ ಸರೋಜಾದೇವಿ, ಹಿರಿಯ ನಟ ನಟಿಯರಾದ ಶಿವರಾಮ್, ಶ್ರೀನಾಥ್, ಅಂಬರೀಶ್, ಲಕ್ಷ್ಮೀದೇವಿ, ತ್ರಿವೇಣಿ, ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಕೆಸಿಎನ್ ಚಂದ್ರಶೇಖರ್ kalyankumar ಗುಣಗಾನ ಮಾಡಿದರು. ಮುಖ್ಯಮಂತ್ರಿ ಜೆಎಚ್ ಪಟೇಲ್, ಸಿಂಧ್ಯಾ, ಬೈರೇಗೌಡ ಪಾರ್ಥಿವ ಶರೀರಕ್ಕೆ ಪುಷ್ಪಗುಚ್ಛವಿಟ್ಟು ಗೌರವಾಂಜಲಿ ಸಲ್ಲಿಸಿದರು. ರಾಜ್ಯಪಾಲ ಖುರ್ಷಿದ್ ಅಲಂ ಖಾನ್, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ, ಸಚಿವರಾದ ಅನಂತಕುಮಾರ್, ರಾಮಕೃಷ್ಣ ಹೆಗಡೆ, ಪ್ರದೇಶ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ಯಡಿಯೂರಪ್ಪ, ಸಚಿವೆ ಲೀಲಾದೇವಿ ಆರ್ ಪ್ರಸಾದ್, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ಎಸ್ಎಂ ಕೃಷ್ಣ, ಮುಖಂಡರಾದ ಮಲ್ಲಿಕಾರ್ಜುನ ಖರ್ಗೆ, ಚೆನ್ನೈ ಸಾಂಸ್ಕೃತಿಕ ಸಂಘಟನೆ ಸ್ನೇಹ ಅಧ್ಯಕ್ಷ ಅತ್ತಾವರ ರಾಮದಾಸ್, ಎಚ್ಕೆ ಪಾಟೀಲ್ ಸೇರಿದಂತೆ ವಿವಿಧ ಮುಖಂಡರು kalyankumar ಆತ್ಮಕ್ಕೆ ಶಾಂತಿ ಕೋರಿ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ.
ಅವ್ರಿಗೆ ಆ ಹೆಂಡತಿ ಮೇಲೆ ಅದು ಎಷ್ಟು ಪ್ರೀತಿ ಅಂದರೆ ಒಂದೊಂದು ಮಾತಿಗೂ ನನ್ನ ಹೆಂಡತಿ ನನ್ನ ಹೆಂಡತಿ ಬರೀ ಅದೇ ಹೇಳೋರು. ಅಂದರೆ ಅವ್ರಿಗೆ ಎಷ್ಟು ಪ್ರೀತಿ ಇತ್ತೋ ಅದನ್ನು ಆ ರೇವತಿಯವರು ಹೇಗೆ ಸಹಿಸ್ಕೊಳ್ತಾರೋ ಪಾಪ. ನಿಜವಾಗ್ಲೂ ಆ ದೇವರು ರೇವತಿಯವ್ರಿಗೆ ಒಂದು ಧೈರ್ಯನ ಕೊಡಬೇಕು. ನನಗೆ ಗೊತ್ತಿದೆ.
ಸುಮಾರು 54, 55ರಲ್ಲಿ ನಟಶೇಖರ ಚಿತ್ರ ಬಂದಾಗ ನಾನು ಪೂರ್ಣ ಅಭಿಮಾನದಿಂದ ನಾನು ಓದ್ತಾ ಇದ್ದ ಕಾಲದಲ್ಲಿ ಅವರ ಚಿತ್ರ ನೋಡಿದ್ದು. ಅಲ್ಲಿಂದ ಇಲ್ಲಿವರೆಗೂ ಒಂದು 200 ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ತಮಿಳು, ತೆಲುಗು, ಕನ್ನಡವೂ ಸೇರಿ ಕೂಡ.
ನಿನ್ನೆಯವರೆಗಿದ್ದ ನಟಶೇಖರ, ಕಲಾರತ್ನ, ನಮ್ಮ ಮನೆತನದ ಹಿರಿಯಣ್ಣ kalyankumar ಅವರು ಇಂದು ನಮ್ಮ ನಡುವೆ ಇಲ್ಲ.
70ರ ದಶಕದ ಆ ಮಹಾನ್ ಮೇರು ನಟರೇ ನಮ್ಮ ತಂಡದ ಸ್ಫೂರ್ತಿಯಾಗಿದ್ದರು. ಇಂದು ಅವರು ಭೌತಿಕವಾಗಿ ಇಲ್ಲ, ಆದರೂ ಅವರ ಶುಭ ಹಾರೈಕೆ, ಆಶೀರ್ವಾದ ನಮಗೆ ಶ್ರೀರಕ್ಷೆಯಾಗಿ ನಿಂತಿದೆ.
ಕನ್ನಡ ಚಲನಚಿತ್ರರಂಗದ ಜನಪ್ರಿಯ ಹಾಗೂ ಹಿರಿಯ ನಟ kalyankumar ಇಂದು ಬೆಳಿಗ್ಗೆ ಬೆಂಗಳೂರಿನಲ್ಲಿ ನಿಧನ ಹೊಂದಿದರು. ಶ್ವಾಸಕೋಶದ ಕ್ಯಾನ್ಸರ್ನಿಂದ ಅವರು ನರಳುತ್ತಿದ್ದರು. 65 ವಯಸ್ಸಿನ kalyankumar ಪತ್ನಿ ಕಾದಂಬರಿಗಾರ್ತಿ ರೇವತಿ ಹಾಗೂ ದತ್ತುಪುತ್ರನನ್ನು ಅಗಲಿದ್ದಾರೆ. 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿರುವ kalyankumar Tamil, Telugu ಸೇರಿದಂತೆ ಇತರೆ 4 ಭಾಷಾ ತೆರೆಗಳಲ್ಲಿ ಅಪಾರ ಜನಪ್ರಿಯತೆ ಪಡೆದಿದ್ದರು. ಇತ್ತೀಚೆಗೆ ಅವರ ಅಭಿನಯದ ಧಾರಾವಾಹಿಗಳು ಕಿರುತೆರೆಯಲ್ಲಿ ಪ್ರೇಕ್ಷಕ ಲೋಕವನ್ನು ಆಕರ್ಷಿಸುತ್ತಿದ್ದವು. kalyankumar ಅಭಿನಯದ ಮೊದಲ ಚಿತ್ರ 1954ರಲ್ಲಿ ತೆರೆ ಕಂಡ ನಟಶೇಖರ, ಕೊನೆಯ ಚಿತ್ರ ಸಂಬಂಧ. ಕನ್ನಡದ ಮೊದಲ ವರ್ಣಚಿತ್ರ ಅಮರಶಿಲ್ಪಿ ಜಕಣಾಚಾರಿ ಅಭಿನಯ ಚಿರಸ್ಮರಣೀಯ. kalyankumar ಪಾರ್ಥಿವ ಶರೀರವನ್ನು ಚಲನಚಿತ್ರ ವಾಣಿಜ್ಯ ಮಂಡಳಿ ಪ್ರಾಂಗಣದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗಿದೆ. ವರನಟ ಡಾಕ್ಟರ್ rajkumar ಶ್ರದ್ಧಾಂಜಲಿ ಸಲ್ಲಿಸಿ ಭೂದಾನ ಚಿತ್ರದಲ್ಲಿ ತಾವು kalyankumar udaykumar ಜೊತೆ ನಟಿಸಿದ್ದನ್ನು ಸ್ಮರಿಸಿಕೊಂಡರು. ಮಹಾನ್ ಕಲಾವಿದನನ್ನು ಕನ್ನಡ ಚಿತ್ರಲೋಕ ಕಳೆದುಕೊಂಡಿದೆ ಎಂದು ದುಃಖಿಸಿದರು. ಕನ್ನಡ ಚಿತ್ರರಂಗದ ಹಿರಿಯ ಕಿರಿಯ ಕಲಾವಿದರು, ಅಭಿಮಾನಿಗಳ ಲೋಕ ಅಗಲಿದ ನಾಯಕ ನಟನಿಗೆ ಶ್ರದ್ಧಾಂಜಲಿ ಸಲ್ಲಿಸುತ್ತಿದೆ. ಮುಖ್ಯಮಂತ್ರಿ ಜೆಎಚ್ ಪಟೇಲ್, ಸಚಿವರಾದ ಸಿಂಧಿಯಾ, ಬೈರೇಗೌಡ kalyankumar ಅವರ ಪಾರ್ಥಿವ ಶರೀರಕ್ಕೆ ಪುಷ್ಪಗುಚ್ಛ ಇರಿಸಿ ಅಂತಿಮ ವಂದನೆ ಸಲ್ಲಿಸಿದರು. ರಾಜ್ಯ ಪ್ರಶಸ್ತಿ ಸೇರಿದಂತೆ ಅನೇಕ ಪುರಸ್ಕಾರಗಳನ್ನು ಗಳಿಸಿದ ಸಾಧನೆ kalyankumar ಅವರದು. ಇಂದು ಅಪರಾಹ್ನ ವಿಲ್ಸನ್ ಗಾರ್ಡನ್ನಲ್ಲಿ ಅಂತ್ಯಕ್ರಿಯೆ ನಡೆಯಲಿದೆ.
நெஞ்சில் ஓர் ஆலயம் உள்ளிட்ட தமிழ் திரைப்படங்களிலும் மற்றும் பல தெலுங்கு, கன்னட படங்களிலும் நடித்துள்ள திரு kalyankumar தற்போது குணச்சித்திர வேடங்களில் நடித்து வந்தார். பெங்களூரில் உள்ள அவரது இல்லத்தில் kalyankumar இன்று அதிகாலை மரணமடைந்தார். அவருக்கு மனைவியும் ஒரு மகனும் உள்ளனர்.
நெஞ்சிலோர் ஆலயம், நெஞ்சம் மறப்பதில்லை போன்ற தமிழ் படங்களிலும் ஏராளமான கன்னட படங்களிலும் நடித்து புகழ்பெற்றவர் kalyankumar. கன்னடத்தில் தயாராகும் தொலைக்காட்சி தொடருக்காக பெங்களூரு அருகே கடந்த வாரம் நடைபெற்ற படப்பிடிப்பில் கலந்து கொண்ட kalyankumar திடீரென மயங்கி விழுந்தார். உடனடியாக பெங்களூரில் உள்ள தனியார் மருத்துவமனை ஒன்றில் அவர் அனுமதிக்கப்பட்டார். அங்கு தீவிர சிகிச்சை அளித்தும் பலனின்றி இன்று அதிகாலை அவர் மரணமடைந்தார். பெங்களூரில் உள்ள திரைப்பட வர்த்தக சேவை அலுவலகத்தில் அவரது உடல் பொதுமக்கள் அஞ்சலிக்காக வைக்கப்பட்டது. கர்நாடக முதலமைச்சர் திரு ஜேகெச் பட்டேல் மற்றும் கன்னட திரைப்படத்துறையினர் நேரில் வந்து அஞ்சலி செலுத்தினர். பின்னர் இன்று மாலையில் பெங்களூரில் உள்ள மின்சார மயானத்தில் அவர் உடல் தகனம் செய்யப்பட்டது. 70 வயதான kalyankumarக்கு ரேவதி என்ற மனைவியும் இரு வளர்ப்பு குழந்தைகளும் உள்ளனர். திரு kalyankumar Sun டிவியில் ஒளிபரப்பாகி வரும் அக்ஷயா என்ற தொடரிலும் நடித்து வந்தார்.
ನೋಡಿದ್ರಲ್ಲ kalyankumar ಅವರು ಎಂಥ ಒಂದು ಧೀಮಂತ ವ್ಯಕ್ತಿತ್ವದ ಕಲಾವಿದರು ಅಂತ. ಅದಕ್ಕೆ ಈ ಚಿತ್ರರಂಗದ ದಿಗ್ಗಜರೆಲ್ಲ ಹೇಳಿರುವಂತಹ ಮಾತುಗಳೇ ಸಾಕ್ಷಿ. ನಮ್ಮ ವಾಹಿನಿಯಲ್ಲಿ ಈ ಒಂದು ಸರಣಿಯ ಮೂಲಕ kalyankumar ಅವರಂಥ ಧೀಮಂತ ಕಲಾವಿದರಿಗೆ ಒಂದು ಶ್ರದ್ಧಾಂಜಲಿಯನ್ನು ನಾವು ಅರ್ಪಿಸಿದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ನಮಸ್ಕಾರ.